ಒಂದೂವರೆ ವರ್ಷ ಯಾಕೆ ಚುನಾವಣೆ ಮುಂದೂಡಿದ್ರು ಅಂತಕ್ಕಂಥದ್ದು ಭಾಳ ನಿಗೂಢ. ಕಳೆದ ಬಾರಿ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನಲ್ಲಿ ನಾನು ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ ಕೇವಲ ಮುನ್ನೂರ ಎಪ್ಪತ್ತು ಕೋಟಿ ಡೆಪಾಸಿಟ್ ಇತ್ತು. ನಾನು ಅಧ್ಯಕ್ಷನಾಗಿ ಇಳಿತಕ್ಕಂಥ ಸಂದರ್ಭದಲ್ಲಿ ಒಂದು ಸಾವಿರ ಕೋಟಿ ಡೆಪಾಸಿಟ್ ಇತ್ತು. ನಾವು ನ್ಯಾಯಾಲಯಕ್ಕೆ ಹೋಗಿ ನ್ಯಾಯಾಲಯದಲ್ಲಿ ನೂರಿಪ್ಪತ್ತು ದಿವಸ, ನಲವತ್ತೆಂಟು ದಿವಸ ಚೀಫ್ ಜಸ್ಟಿಸ್ ಮುಂದೆ ಕಂಟೆಂಪ್ಟು ಆದಮೇಲೆ ಚುನಾವಣೆ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ನಾನು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಚುನಾವಣೆ ಏನು ನಡೀತಾ ಇದೆ, ಈ ಚುನಾವಣೆಗೆ ಹುಣಸೂರು ತಾಲೂಕಿನಿಂದ ಸ್ಪರ್ಧೆಯನ್ನು ನಾನು ಮಾಡ್ತಾ ಇದ್ದೇನೆ.
ಪೈಪೋಟಿ ಇದೆಯಲ್ಲ ಸರ್?
ಪೈಪೋಟಿ ಯಾವ ರೀತಿ ಇದೆ ಅಂದ್ರೆ ಸರ್?
ಪೈಪೋಟಿ ಸಾಕಷ್ಟಿದೆ. ಇವತ್ತು ಸಹಕಾರಿ ಕ್ಷೇತ್ರ ಇದು, ಇಲ್ಲಿ ಪಕ್ಷ ಇಲ್ಲ, ಇಲ್ಲಿ ಯಾರು ಬೇಕಾದ್ರೂ ಸ್ಪರ್ಧೆಯನ್ನು ಸಹಕಾರ ಸಂಘದ ಪ್ರತಿನಿಧಿಗಳು ಸ್ಪರ್ಧೆಯನ್ನು ಮಾಡಲಿಕ್ಕೆ ಅವಕಾಶ ಇದೆ. ಆದ್ದರಿಂದ ಈ ಬಾರಿ ಸಾಕಷ್ಟು ಸ್ಪರ್ಧೆ ಇದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ನಿಮಗೆ ಸಹಕಾರಿಗಳ ಬೆಂಬಲ ಯಾವ ರೀತಿ ಇದೆ?
ನಾನು ಕಳೆದ ಐದು ವರ್ಷಗಳ ಅವಧಿಯಲ್ಲಿ, ಕಳೆದ ಹತ್ತು ವರ್ಷದ ಅವಧಿಯಲ್ಲಿ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟು ತನಕ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕನಾಗಿದ್ದೆ. ಹದಿನೆಂಟರಿಂದ ಇಪ್ಪತ್ತ್ಮೂರವರೆಗೆ ಡಿ ಸಿ ಸಿ bank ಅಧ್ಯಕ್ಷನಾಗಿ ಕೆಲಸವನ್ನು ಮಾಡಿದ್ದೇನೆ. ಎರಡೂ ಜಿಲ್ಲೆಯ ಸಹಕಾರ ಸಂಘಗಳು, ಎಲ್ಲ ರೀತಿಯ ಸಹಕಾರ ಸಂಘಗಳನ್ನು, ಪ್ರತಿನಿಧಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಾವು ಕೆಲಸವನ್ನು ನಾವು ಮಾಡಿದ್ದೇವೆ. ಕಳೆದ ಬಾರಿ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನಲ್ಲಿ ನಾನು ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ ಕೇವಲ ಮುನ್ನೂರ ಎಪ್ಪತ್ತು ಕೋಟಿ ಡೆಪಾಸಿಟ್ ಇತ್ತು. ನಾನು ಅಧ್ಯಕ್ಷನಾಗಿ ಇಳಿತಕ್ಕಂಥ ಸಂದರ್ಭದಲ್ಲಿ ಒಂದು ಸಾವಿರ ಕೋಟಿ ಡೆಪಾಸಿಟ್ ಇತ್ತು. ಆರುನೂರು ಕೋಟಿ ಸಾಲವನ್ನು ನಾವೇನು ಕೊಡ್ತಾ ಇದ್ದೋ ಸಾವಿರದ ಆರುನೂರು ಕೋಟಿ ಸಾಲವನ್ನು ಕೊಟ್ಟಿದ್ದೇವೆ. ಬಿಲ್ಡಿಂಗ್ ಫಂಡು ಐವತ್ತು ಸಾವಿರ ಕೊಡ್ತಿದ್ರು, ನಾನು ಬಂದ ನಂತರ ಐದು ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷ ಒಂದೊಂದು ಸಹಕಾರ ಸಂಘಗಳಿಗೆ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಆದ್ದರಿಂದ ನನಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ಈ ಬಾರಿ ನಮ್ಮ ಎರಡೂ ಜಿಲ್ಲೆಯ ಸಹಕಾರಿಗಳು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಮ್ಮನ್ನು ಬೆಂಬಲಿಸ್ತಾರೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ಚುನಾವಣೆನ ಮುಂದೂಡ್ಕೊಂಡು ಬಂದಿದ್ರು, ಅದು ಯಾಕೆ?
ಒಂದೂವರೆ ವರ್ಷಗಳ ಕಾಲ ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ನಲ್ಲಿ ನಡಿಬೇಕಾಗಿರ್ತಕ್ಕಂಥ ಚುನಾವಣೆ ಜೂನ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೀತಾ ಇದೆ. ಇದಕ್ಕೆ ಕಾರಣ ಹಲವಾರಿದ್ದಾವೆ. ಬಹುಶಃ ನಮಗೂ ಸಹ ಭಾಳ ನಿಗೂಢ ಕಾರಣ, ಯಾಕೆ ಮುಂದೂಡಿದ್ರು, ಒಂದೂವರೆ ವರ್ಷ ಯಾಕೆ ಚುನಾವಣೆ ಮುಂದೂಡಿದ್ರು ಅಂತಕ್ಕಂಥದ್ದು.
ನ್ಯಾಯಾಲಯ ಬರಬೇಕಾಯ್ತು, ಆದೇಶ ಬರಬೇಕಾಯ್ತು.
ನಾವು ನ್ಯಾಯಾಲಯಕ್ಕೆ ಹೋಗಿ ನ್ಯಾಯಾಲಯದಲ್ಲಿ ನೂರಿಪ್ಪತ್ತು ದಿವಸ, ನಲವತ್ತೆಂಟು ದಿವಸ ಕಂಟೆಂಪ್ಟು, ಚೀಫ್ ಜಸ್ಟಿಸ್ ಮುಂದೆ ಕಂಟೆಂಪ್ಟು ಆದಮೇಲೆ ಚುನಾವಣೆ ಮಾಡ್ತಾ ಇರ್ತಕ್ಕಂಥದ್ದು. ಆದ್ದರಿಂದ ಒಂದೂವರೆ ವರ್ಷಗಳ ಕಾಲ ಯಾವ ಕಾರಣವನ್ನು ಇಟ್ಕೊಂಡು ಸರ್ಕಾರ ಮುಂದೂಡಿದೆ ಅಂತಕ್ಕಂಥದ್ದು ನನಗಂತೂ ಗೊತ್ತಿಲ್ಲ.